ಹಲೋ ಎಲ್ರಿಗೂ ನಮಸ್ಕಾರ. Welcome to Daily Loop with Kiran YouTube channel. ನಾನು ನಿಮ್ಮ ಕಿರಣ್. ಇವತ್ತು ನಮ್ಮೂರಲ್ಲಿರುವ ಪಾನಿಪುರಿ ಅಂಗಡಿ ಬಗ್ಗೆ ತಿಳ್ಕೊಳ್ಳೋಣ. ಅವರು ಯಾವ ರೀತಿ ಕೆಲಸ ಮಾಡ್ತಾರೆ, ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ. Store room.
5 ನಿಮಿಷ ಬಂದ್ಬಿಟ್ಟೆ. ರೆಡಿ ಮಾಡ್ಕೊಂಬಂದ್ಬಿಡ್ತೀನಿ. ಅದರಲ್ಲಿ ಮಿಕ್ಚರು, ಪೂರಿ ಮಾತ್ರ ಹಾಕೊಂಬಿಡ್ತೀನಿ, ಏನು ಹಾಕೊಂಬರಿಲ್ಲ. ಇವು ಪೂರಿ ಮಸಾಲೆ. 4 ಗಂಟೆಗೆ ಓಪನ್ ಮಾಡ್ತೀನಿ. 4 ಗಂಟೆಯಿಂದ 8 ಗಂಟೆ ತನಕ ಇರುತ್ತೆ. ಸೊ ಐಟಮ್ಸ್ ಎಲ್ಲ ರೂಮಲ್ಲೇ ರೆಡಿ ಮಾಡ್ಕೊಂಬಂದ್ಬಿಡ್ತೀನಿ. ಇಲ್ಲೇನಾದರೂ ಒಂದು ಹಾಕ್ಕೊಡೋದಷ್ಟೇ ಕೆಲಸ. ಮಿಕ್ಚರ್ ಗಿಚ್ಚರ್ ಎಲ್ಲ ಅಲ್ಲೇ ಪಿಕ ಎಲ್ಲ ರೆಡಿ ಮಾಡ್ಕೊಂಬಂದ್ಬಿಡ್ತೀನಿ. ಈರುಳ್ಳಿ ಎಲ್ಲ ಅಲ್ಲೇ ಕಟ್ ಮಾಡ್ಕೊಂಬಂದ್ಬಿಡ್ತೀನಿ. ಇಲ್ಲೇನಾದರೂ ಸೊ ಕಸ್ಟಮರ್ ಬಂದರೆ ಹಾಕು ಕವರ್ಗೆ ಹಾಕ್ಕೊಡೋದಷ್ಟೇ ಕೆಲಸ, ಇನ್ನೇನು ಇಲ್ಲ ಇಲ್ಲಿ.
ಓಕೆ.
ಸ್ವಲ್ಪ ಗೋಬಿ ಆದರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಜನಗಳಿಗೋಸ್ಕರನೇ ಅಲ್ವಾ ಮಾಡ್ತಾ ಇದ್ದೀವಿ.
ಡೈಲಿ ಆವ್ರೇಜಾಗಿ ಎಷ್ಟು ಬಿಸ್ನೆಸ್ ಆಗುತ್ತೆ?
ಡೈಲಿ ಅವರೇಜ್ ಬಿಸ್ನೆಸ್ ಒಂದು 3ರಿಂದ 4 ಆಗುತ್ತೆ.
ಓಕೆ, 3ರಿಂದ 4 ಸಾವಿರ ಆದರೆ ಎಷ್ಟು ಮಿಕ್ಕತ್ತೆ?
ಒಂದು 2,000 ಉಳಿಯುತ್ತೆ.
ಓಕೆ, ನೀ ಎಲ್ಲ ಒಬ್ಬನೇ ಮಾಡ್ಕೊತೀಯಲ್ಲ?
ಎಲ್ಲನೂ ಒಬ್ಬನೇ ಮಾಡ್ಕೊಳ್ಳೋದು.
ಬನ್ನು ನಿಪ್ಪಟ್ಟು.